ಮೊದಲನೇದಾಗಿ ಎಲ್ಲ ಕರ್ನಾಟಕ ಜನತೆಗೆ ನಮಸ್ತೆ. ನನ್ನ ಹೆಸರು ಕುಶಲ್ ಚಂದ್ರ ಅಂತ. ಇವತ್ತು ಅಪ್ಪು ಸರ್ ಅವರ ಹುಟ್ಟುಹಬ್ಬದ ದಿನದಂದು ಅವ್ರ ಬಗ್ಗೆ ಒಂದೆರಡು ಮಾತು ಮಾತಾಡಕ್ ಇಷ್ಟಪಡ್ತೀನಿ. ಸಿರಿಗನ್ನಡದ ಗರ್ಭಗುಡಿಯಲ್ಲಿ ಪುನೀತ ಪರಮಾತ್ಮನಾದ ರೂಪವೇ, ಕರುನಾಡ ಗಂಧದ ಗುಡಿಯಲ್ಲಿ ಉರಿಯುತ್ತಿರುವ ತುಪ್ಪದ ದೀಪವೇ, ಬೆಳ್ಳನ ಬಿಳುಪಿನ ಕೈಲಾಸನ ಮಂಜುಗಡ್ಡೆಯ ಕರ್ಪೂರದ ಧೂಪವೇ, ಇಲ್ಲವೇ ನಮ್ಮೊಳಗಿನ ಉಸಿರಿನಲ್ಲಿ ಬರೆತಿರುವ ಅಪ್ಪು ಸರ್ ಅವರ ಆಶೀರ್ವಾದದ ಸಂಕಲ್ಪವೇ, ಇದೊಂದು ಮನಸ್ಸಿನ ತಳಮಳವೇ, ನೋವಿನ ಸಂಕಟವೇ, ಸ್ಪರ್ಶಿಸಲಾಗದ ಒಲವೇ, ಇಲ್ಲ ಅಪ್ಪು ಸರ್ ಅವರ ಗೆಲುವೆ. ಏನೋ ನನಗಂತೂ ಒಂದು ಅರ್ಥ ಆಗ್ತಾ ಇಲ್ಲ. ಒಟ್ನಲ್ಲಿ ಅಪ್ಪು ಸರ್ ಆಡ್ತಿದ್ದ ಒಂದೊಂದು ಮಾತಿನಲ್ಲೂ ಅರ್ಥವಿತ್ತು. ಅಪ್ಪು ಸರ್ ಆಡ್ತಿದ್ದ ಒಂದೊಂದು ಮಾತಿನಲ್ಲೂ ಅರ್ಥವಿತ್ತು. ಆ ಅರ್ಥದಲ್ಲಿ ಬಹಳಷ್ಟು ಭಾವನೆಗಳಿತ್ತು. ಆ ಭಾವನೆಯಲ್ಲಿ ಬೆಟ್ಟದಷ್ಟು ಪ್ರೀತಿ ಇತ್ತು. ಆ ಪ್ರೀತಿ ಒಳಗೆ ಅಭಿಮಾನಿಗಳೇ ನಮ್ಮನೆ ದೇವರು ಎಂಬ ಕೊನೆಯ ಉಸಿರಿತ್ತು. ಕೊನೆಗೆ ಆ ಉಸಿರೇ ಆತ್ಮಲಿಂಗದ ರೂಪವಾಗಿ ಇಲ್ಲೇ ನೆಲೆಸಿತ್ತು. ಹಾಗೆ ಇನ್ನೂ ಒಂದು ಮಾತಾಡೋಕೆ ಇಷ್ಟಪಡ್ತೀನಿ. ಅಪ್ಪು ಸರ್ ಫೋಟೋಗೆ ಸಾಲ್ತಾ ಇಲ್ಲ ಕರ್ನಾಟಕ ರತ್ನ ಎಂಬ ರತ್ನದ ಹಾರ. ಅಪ್ಪು ಸರ್ ಫೋಟೋಗೆ ಸಾಲ್ತಾ ಇಲ್ಲ ಕರ್ನಾಟಕ ರತ್ನ ಎಂಬ ರತ್ನದ ಹಾರ. ಇಲ್ಲೊಬ್ಬೊಬ್ರು ಒಂದೊಂದು ಮುತ್ತಾದ್ರೆ ಹಾಕ್ಬೋದು ಅಪ್ಪು ಸರ್ ಫೋಟೋಗೆ ಒಂದು ದೊಡ್ಡದಾದ ಮುತ್ತಿನ ಹಾರ. ಅದಕ್ಕಾಗಿ ನಾ ತಂದಿರುವ ಒಂದು ಗಟ್ಟಿಯಾದ ರೇಷ್ಮೆಯ ದಾರೆ. ಬಂದ್ರೆ ಎಲ್ರು ಪೋನ್ಸೋಣ, ಆಗ ಹೆಚ್ಚಾಗುತ್ತೆ ಇದರ ಭಾರ. ತಾಯಿ ಭಾರತಾಂಬೆ ಪುತ್ರನಿಗೆ ಇದೊಂದು ಭಾರತ ರತ್ನ ಎಂಬ ಗೌರವದ ಆಚಾರ. ಕರ್ನಾಟಕದ ಕನ್ನಡಿಗರ ಗುಂಡಿಗೆಯ ದವಡವ ಶಬ್ದಾನೇ ನಮ್ಮ ನಿಮ್ಮೆಲ್ಲರ ಡಾಕ್ಟರ್ ಪುನೀತ್ ರಾಜಕುಮಾರ. ಹಾಗೆ ಜಾಕಿ ಫಿಲಂ ಬಗ್ಗೆ ಒಂದೆರಡು ಮಾತು ಮಾತಾಡಕ್ ಇಷ್ಟಪಡ್ತೀನಿ. ಶಂಕರಣ್ಣ ಬಿಟ್ಟೋಗಿರೋ ಆಸ್ತಿ ಅಂದ್ರೆ ಎಲ್ಲ ಆಟೋ ಡ್ರೈವರ್ಗಳು ಹಾಕೋ ಕಾಕಿ. ನಮ್ ಶಂಕರಣ್ಣ ಬಿಟ್ಟೋಗಿರೋ ಆಸ್ತಿ ಅಂದ್ರೆ ಎಲ್ಲ ಆಟೋ ಡ್ರೈವರ್ಗಳು ಹಾಕೋ ಕಾಕಿ. ಇದು ರೀಲ್ ಅಲ್ಲ, ರಿಯಲ್ ಕಂದ ಅಂತ ಮತ್ತೆ ಹೇಳ್ಕೊಡಕ್ ಬಂದೇ ಬಿಟ್ಟವ್ರೆ ನಮ್ ಬಿಂದಾಸ್ ಜಾಕಿ. ಒಳಗಡೆ ಒಂದು ಹೊರಗಡೆ ಒಂದು ಅಂತ ಆಟ ಆಡ್ಕೊಂಡು ಮಾಡ್ತಲೇ ಅವ್ರೆ ಇಲ್ಲಿ ಎಷ್ಟೋ ಜನ ಶೋಕಿ. ಒಳಗಡೆ ಒಂದು ಹೊರಗಡೆ ಒಂದು ಅಂತ ಆಟ ಆಡ್ಕೊಂಡು ಮಾಡ್ತಲೇ ಅವ್ರೆ ಇಲ್ಲಿ ಎಷ್ಟೋ ಜನ ಶೋಕಿ. ನಿಜವಾಗ್ಲೂ ನೀವೊಂದ್ ಒಳ್ಳೆ ಪ್ರಜೆನೇ ಆಗಿದ್ರೆ ಒಂದೇ ಒಂದು ಸಲ ಬಂದ್ ಪ್ರಜಾಕೀಯ ಕೊಟ್ಟಾಕಿ, ಅವಾಗ ಯಾವುದೇ ಕೆಲಸ ಇರೋದಿಲ್ಲ ನಿಮ್ಗೆ ಬಾಕಿ. ಇಷ್ಟೆಲ್ಲ ನನ್ನ ಮಾತನ್ನ ಮುಗಿಸ್ತೀನಿ. ಧನ್ಯವಾದ.